ವಿಲನ್ ಅಂತ ಪಾತ್ರ ಹೇಳಿದ ಕೂಡಲೇ ನಮ್ಗೆ ನೆನಪಾಗುವಂಥದ್ದು ನಿಮ್ಮ ಹೆಸರೇ ಹಾಗೂ ನಿಮ್ಮ ಒಂದು ಚಿತ್ರಣ.
ನಾನು ಸ್ವಲ್ಪ ಜೋರಿದ್ದೆ, ನಾವು ಪೆಟ್ಟು ತಿಂದಿದ್ದಕ್ಕೆ ಲೆಕ್ಕ ಇಲ್ಲ. ಅಲ್ಲಿಂದಲೇ ನನ್ನ ಈ ನಾಟಕದ ಪಯಣ ಸ್ಟಾರ್ಟ್ ಆಗಿದೆ. ಸಾಮಾಜಿಕ ರಂಗಭೂಮಿಗೆ ನನ್ನ ಪ್ರಥಮ ಹೆಜ್ಜೆ ಸ್ತ್ರೀವೇಷದ ಮೂಲಕ. ನನ್ನ ಜೀವನದಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಆಯಿತು. ಏನು ಜೀವನದ ಪೀಕ್ ಪೀರಿಯಡ್ ಇತ್ತ, ಜೀವನವನ್ನ ನಾನು ನನ್ನ ಕೈಯಾರೆ ಹಾಳು ಮಾಡಿಕೊಂಡೆ. ಗಲಾಟೆ ಆಗಿ ಎಲ್ಲ ಜೈಲ್ ಗೀಲ್ಗಳೆಲ್ಲ ಎಲ್ಲ ಹೋದೆ. ಗ್ಯಾಂಗ್ ವಾರ್ದೆಲ್ಲ ಪರಿಚಯ ಆಯಿತು. ಫ್ರೆಂಡ್ಶಿಪ್, ಫ್ರೆಂಡ್ಗಳಿಗಾಗಿ ಎಲ್ಲ ಮಾಡಿದ್ದೆ. ನನ್ನ ಮನಸ್ಸಿನಲ್ಲಿ ಅವಳಿಗೆ ಚುಚ್ಚಬೇಕು ಅಂತ ಇದೆ.
ಹೌದು ಹೌದು. ನಮಸ್ಕಾರ. ರಂಗಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಮಿಂದೆದ್ದ ರಂಗಭೂಮಿ ಕಲಾವಿದರನ್ನ ಪರಿಚಯಿಸುವ ವಿನೂತನ ಕಾರ್ಯಕ್ರಮ ರಂಗಪಯಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕಲಡ್ಕ. ಇವತ್ತು ನಮ್ ಜೊತೆಗಿದ್ದಾರೆ ವಿಲನ್ ಅಂತ ಹೇಳಿದ ಕೂಡಲೇ ಇವರೇ ನೆನಪಾಗ್ತಾರೆ. ಅದು ರಂಗಭೂಮಿಯಲ್ಲಿ ಆಗಿರ್ಬೋದು ಅಥವಾ ಇನ್ನು ತುಳು ಫಿಲ್ಮ್ ಇಂಡಸ್ಟ್ರಿಯಲ್ಲೇ ಆಗಿರ್ಬೋದು. ಸರ್ ಅನ್ನ welcome ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ ಜೊತೆ ಇದ್ದಾರೆ ಚೇತನ್ ರೈಮಾಣಿ ಸರ್ ಅವರು.
ನಮಸ್ಕಾರ.
ವಿಲನ್ ಅಂತ ಪಾತ್ರ ಹೇಳಿದ ಕೂಡಲೇ ನಮ್ಗೆ ನೆನಪಾಗುವಂಥದ್ದು ನಿಮ್ಮ ಹೆಸರೇ ಹಾಗೂ ನಿಮ್ಮ ಒಂದು ಚಿತ್ರಣ. ಸೊ ಹಾಗಾಗಿ ಅಷ್ಟರ ಮಟ್ಟಿಗೆ ವಿಲನ್ ಕ್ಯಾರೆಕ್ಟರ್ ಹವಾ ಸೃಷ್ಟಿ ಮಾಡಿದ್ದೀರಾ ಸರ್.
ನನ್ನ ಭಾಗ್ಯ.
ಹೌದು. ಸೊ ಈ ವಿಲನ್ ಕ್ಯಾರೆಕ್ಟರ್ಗಿಂತ ಮುಂಚೆ ಈಗ ನಾವು ಸ್ಟಾರ್ಟಿಂಗ್ ಇಂದ ಹೋಗ್ತಾ ಬರುವ. ಸೊ ಹಾಗಾಗಿ ನಿಮ್ಮ ಬಾಲ್ಯ ಜೀವನ ಎಲ್ಲಿಂದ ಸ್ಟಾರ್ಟ್ ಆಯ್ತು ಸರ್?
ಬಾಲ್ಯ, ನಾನು ಹುಟ್ಟಿದ ಊರು ಮಾಣಿ ಸಮೀಪದ ಅನಂತಾಡಿ ಎನ್ನುವಂತಹ ಒಂದು ಪುಟ್ಟ ಹಳ್ಳಿ.
ಹ್ಮ್ ಹ್ಮ್ ಅನಂತ. ಹ್ಮ್ ಹ್ಮ್
ನಮ್ಮದು ಫ್ಯಾಮಿಲಿ ಬೆಳ್ಳಿಪಾಡಿ ಫ್ಯಾಮಿಲಿ.
ಸರಿ.
ಅಲ್ಲಿ ನನ್ನ ತಂದೆ ಹೆಸರು ಬೆಳ್ಳಿಪಾಡಿ ಸರ್ವತೋಡಿ ಸಂಕಪ್ಪರೈ, ತಾಯಿ ಶ್ರೀಮತಿ ಭಾರ್ಗವಿ ಎಸ್ ರೈ.
ಹಾ ಹಾ
ಅವರಿಗೆ ಮೊದಲನೇ ಮಗ ನಾನು. ನಾವಿಬ್ಬರು, ನಾನು ನನ್ನ ತಮ್ಮ.
ಹಾ, ಚಿಕ್ಕ ಫ್ಯಾಮಿಲಿ.
ಹೌದು. ಇಲ್ಲಿಂದ ಅಲ್ಲಿ ಫಸ್ಟಿಗೆ ನಾನು ಬಾಬನಕಟ್ಟೆ ಶಾಲೆಗೆ ಹೋಗ್ತಾ ಇದ್ದೆ, ಹತ್ತಿರ ಮನೆ ಹತ್ತಿರ.
ಹ್ಮ್
ಅಲ್ಲಿಂದ ಮೂರನೇ ಕ್ಲಾಸಿಗೆ ಸತ್ಯಸಾಯಿ ಲೋಕಸೇವಾ ವಿದ್ಯಾಸಂಸ್ಥೆ ಅಳಿಕೆ ಪಾಲವಿಹಾರ, ಇಲ್ಲಿಗೆ ನನ್ನನ್ನು ಹಾಸ್ಟ್ಲಿಗೆ ಸೇರಿಸಿದರು.
ಹ್ಮ್ ಹಾಸ್ಟೆಲ್ಗೆ ಹಾಕಿದ್ರು.
ಹೌದು, ಅಂದರೆ ನಾನು ಸ್ವಲ್ಪ ಜೋರಿದ್ದೆ.
ಓಕೆ. ಯೂಶಲಿ ಆಗಿ ಚಿಕ್ಕ ಮಕ್ಕಳು ಜೋರಿರ್ತಾರೆ, ನೀವು ಹಿರಿಯ ಮಗ, ಆಕ್ಚುಲಿ ನೀವೇ ಜೋರಿದ್ರಿ ಅಂತ ಹೇಳಿ.
ಹೌದು, ಹಾಗಾಗಿ ಒಂದು ಥರ ಮನೆಯಲ್ಲಿ ಉಪದ್ರ ತಡೀಲಿಕ್ಕೆ ಸಾಧ್ಯ ಇಲ್ಲದೆ ಹಾಕಿದ್ರು ಇರ್ಬೋದು.
ಓಕೆ, ಹಾಗಿರ್ಬೋದು. ಓಕೆ.
ಅಲ್ಲಿ ಹಾಸ್ಟ್ಲಿಗೆ ಹಾಕಿದರು.
ನೀವು ಹಠ ಮಾಡಲಿಲ್ಲ ಸರ್, ನಂಗೆ ಬೇಡ ಇದು ಹಾಸ್ಟೆಲ್ ಅಂತ ಹೇಳಿ?
ಆಟ ಮಾಡಿದರೆ ಯಾರು ಕೇಳೋರಿದ್ದಾರೆ, ಸಾರಿ ಬಿಟ್ಟಿದ್ರಲ್ಲ.
ಸರಿ ಬಿಡ್ತಾರೆ ಆ ಟೈಮಲ್ಲಿ. ಓಕೆ,
ಈಗಿನ ಮಕ್ಕಳಿಗೆ ನಾವು ಪೆಟ್ಟು ಕೊಡೋದಿಲ್ಲ ಅಷ್ಟೇ, ನಾವು ಪೆಟ್ಟು ತಿಂದಿದ್ದಕ್ಕೆ ಲೆಕ್ಕ ಇಲ್ಲ.
ಹೌದು, ಕರೆಕ್ಟ್.
ಹಾಗೆ ಅಳಿಕೆಗೆ ನಾನು ಮೂರನೇ ಕ್ಲಾಸಿಗೆ ಹೋದೆ.
ಓಕೆ. ಅಲ್ಲಿಂದ
ಹೌದು, ಅಲ್ಲಿಂದಲೇ ನನ್ನ ಈ ನಾಟಕದ ಪಯಣ ಸ್ಟಾರ್ಟ್ ಆಗಿದೆ, ಯಕ್ಷಗಾನದ ಪಯಣವೂ ಸ್ಟಾರ್ಟ್ ಆಗಿದೆ.
ಓಕೆ, ನೀವೀಗ ಯಕ್ಷಗಾನ ಆರ್ಟಿಸ್ಟ್ ಕೂಡ.
ಹೌದು, ಖಂಡಿತ.
ಹಾ, ಮೂರನೇ ಕ್ಲಾಸಿಂದಲೇ ಯಕ್ಷಗಾನ?
ಮೂರನೇ ಕ್ಲಾಸಲ್ಲಿ ನಾನು ಅಳಿಕೆಯಲ್ಲಿರುವಾಗಲೇ ದಿವಂಗತ ಉಪ್ಪಳ ಕೃಷ್ಣ ಮಾಸ್ಟ್ರು ಅಂತ ಅಲ್ಲಿ ಯಕ್ಷಗಾನ ಕ್ಲಾಸ್ ಮಾಡ್ತಾಯಿದ್ರು, ಕಲಿಸ್ಲಿಕ್ಕೆ ಬರ್ತಾಯಿದ್ರು.
ಹ್ಮ್ ಹ್ಮ್ ಓಕೆ.
ಅವರಿಂದ ನಾನು ಯಕ್ಷಗಾನದ ನಾಟ್ಯಾಭ್ಯಾಸಗಳನ್ನು ಮೂರನೇ ಕ್ಲಾಸಲ್ಲಿ ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿ ಆಮೇಲೆಲ್ಲ ಕಲಿಸಿದ್ರು ನಮಗೆ. ಮೂರನೇ ಕ್ಲಾಸಲ್ಲಿ ಕೃಷ್ಣಲೀಲೆ ಕಂಸವಧೆಯ ಕಂಸನ ಪಾತ್ರದಲ್ಲಿ ನಾನು ಯಕ್ಷಗಾನದಲ್ಲಿ ರಂಗಪ್ರವೇಶ.
ಯಕ್ಷಗಾನದಲ್ಲಿ ಮೊದಲ ಪಾತ್ರವೇ ವಿಲನ್ ಆಗಿ.
ಹೌದು ಹೌದು.
ಓಕೆ.
ನಾನಂದರೆ ಈ ಶಾಲಾ ದಿನಗಳಲ್ಲಿ ಸ್ಕೂಲ್ ಡೇ ಆಗ್ತಿರುವಾಗ ಅಲ್ಲಿ ಸಂಜೀವ್ ಶೆಟ್ಟಿ ಅಂತ ಹೆಡ್ ಮಾಸ್ಟ್ರು ಇದ್ದರು.
ಹ್ಮ್ ಹ್ಮ್ ಹಾ.
ಅವರಿಗೆ ನಾನು ಹೇಳ್ತಾ ಇದ್ದೆ, ಸರ್ ನನಗೊಂದು ಪಾತ್ರ ಕೊಡಿ, ನಾನು ಸ್ವಲ್ಪ ಕಲಿಯುವುದರಲ್ಲಿ ದಡ್ಡ, ಹಾಗೆ ಮೊದಲು ಕಲಿ, ಆಮೇಲೆ ಪಾತ್ರ ಕೊಡ್ತೇನೆ ನಿನಗೆ, ಮಾರ್ಕ್ ತೆಗಿ ಅಂತ.
ಓಕೆ.
ಇಲ್ಲ ಸರ್, ಒಂದು ಪ್ಲೀಸ್ ದಯವಿಟ್ಟು ಕೊಡಿ ಅಂತ. ಅಷ್ಟು ನಿನಗೆ ಇದ್ದಿದ್ದರೆ ನೀನೇ ಮಾಡು ಅಂತ ಹೇಳಿದರು.
ಹಾ.
ಹೌದಾ, ಚಾನ್ಸ್ ಕೊಡ್ತೀರಾ? ಕೊಡುವ, ಏನು ಮಾಡ್ತಿ? ನಮ್ಮ ಮೂರನೇ ಕ್ಲಾಸಲ್ಲಿ ಆಗೊಂದು ನಾಟಕದ ಸಂಭಾಷಣೆ ಇರುವಂಥ ಒಂದು ಪಾಠ ಇತ್ತು, ವೀರ ಅಭಿಮನ್ಯು ಅಂತ.
ಹ್ಮ್ ಹ್ಮ್
ಆಗ ಆ ಪಾಠವನ್ನೇ ನಾವು ಅದನ್ನೇ ಮಾಡ್ತೇನೆ ಸರ್ ಅಂದೆ. ಯಾರಿಲ್ಲ, ನಾನು ನನ್ನ ಫ್ರೆಂಡ್ಸ್ಗಳನ್ನು ತಗೊಳ್ತೇನೆ ಅಂತ. ಸರಿ ಮಾಡು ಅಂತ ಅರ್ಧ ಗಂಟೆ ಟೈಮ್ ಕೊಟ್ಟರು.
ಅರ್ಧ ಗಂಟೆಯಲ್ಲಿ
ಅರ್ಧ ಗಂಟೆ ನಮಗೆ ಆ ನಾಟಕಕ್ಕೆ.
ಪಾತ್ರ ಮಾಡಬೇಕು, ಇನ್ನು ಡೈಲಾಗ್ಸ್ ಮಾಡ್ಬೇಕು ಎಲ್ಲ.
ಹೌದು, ಅಲ್ಲ ಅದು ಡೈಲಾಗ್ಸ್ ಎಲ್ಲ ಪಾಠದಲ್ಲಿ ಇದೆ, ಪಾಠದಲ್ಲಿ ಏನಿದೆ ಅದನ್ನೇ ಮಾಡುವುದು, ಪಾತ್ರ ಹಂಚಿಕೆ ಅಷ್ಟೇ.
ಪಾಠದಲ್ಲಿ ನೀವು ಮಾಡ್ಬೇಕಷ್ಟೇ, ಮಾಡ್ಬೇಕು. ಓಕೆ. ಹಾ
ನಾನು ನನ್ನ ಕೆಲವು ಗೆಳೆಯರನ್ನು ಸೇರಿಕೊಂಡು, ನಾನು ಅಭಿಮನ್ಯು ಮತ್ತೊಬ್ಬ ಧರ್ಮರಾಯ, ಅದೇ ಸಾರಥಿ, ಎಷ್ಟೇ ಪಾತ್ರಗಳಿಲ್ಲ ಅದರಲ್ಲಿ, ಅದನ್ನೇ ಇಟ್ಟುಕೊಂಡು ಮಾಡಿದೆವು.
ಹಾ ಇಷ್ಟೇ. ಹೌದು.
ಇವ್ರದ್ದು ಬೇರೆ ಮಕ್ಕಳದ್ದು ಒಂದು ಇದಿತ್ತು, ಅದರಲ್ಲಿ ನಮ್ಮದು ಹಿಟ್ಟಾಯಿತು, ಎಲ್ರಿಗೂ ಖುಷಿಯಾಯಿತು. ಆಮೇಲೆ ಪ್ರತಿ ಸ್ಕೂಲ್ ಡೇಯಲ್ಲೂ ಹೌದು, ಎಲ್ರಿಗೂ ಖುಷಿಯಾಯಿತು.
ನೀವು ಕೇಳಿದಕ್ಕೂ ಸಾರ್ಥಕ ಆಯ್ತು.
ಗುರುಗಳಿಗೆಲ್ಲ ನನ್ನನ್ನು ಕರೆದು ಆಗ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹೌದು ಹೌದು, ನೀವು ಸಪೋರ್ಟ್ ಮಾಡಿದ್ರಿಂದ ಈಗ ಒಂದು ಆರ್ಟಿಸ್ಟ್ ಅಲ್ಲ,
ಮತ್ತು ಹೌದು ಹೌದು, ಆಗ ಮತ್ತೆ ಪ್ರತಿ ನಾಟಕಗಳಲ್ಲಿಯೂ ಸ್ಕೂಲ್ ಡೇಗಳಲ್ಲಿ ಅಲ್ಲೇ ಆಗಾಗ ಆಗ್ತಾ ಇರ್ತದೆ. ಅದರಲ್ಲಿ ಪ್ರತಿಯೊಂದು ಇದು ಕಲ್ಚರಲ್ ಪ್ರೋಗ್ರಾಮಲ್ಲೂ ನನಗೆ ಚಾನ್ಸ್ ಇತ್ತು.
ಚಾನ್ಸ್ ಇತ್ತು. ನಿಮಗೆ ಕಲೆಯಲ್ಲಿ ಚಿಕ್ಕ ವಯಸ್ಸಿಂದಲೇ ಆಸಕ್ತಿ ಇರ್ಲಿಕ್ಕೆ ನೀವು ಕೆಲವೊಂದು ನಾಟಕಗಳನ್ನ ನೋಡಿ ಆಸಕ್ತಿ ಬೆಳೆಸ್ಕೊಂಡದ ಅಥವಾ ನಿಮ್ಗೆ ಆಸಕ್ತಿ ಬಂದದ?
ಇಲ್ಲ, ನನಗೆ ಅಂದರೆ ನನ್ನ ತಂದೆಯ ಅಣ್ಣ
ಹ್ಮ್ ಹ್ಮ್
ರಮಣ್ ರೈ ಪುತ್ತೂರು ಅಂತ ಅವರು ಆಗಿನ ನಮ್ಮ ರಂಗಭೂಮಿಯ ಮತ್ತು ಆಗಿನ ಕಾಲದಲ್ಲಿ ಕನ್ನಡ ಸಿನಿಮಾದಲ್ಲಿ ಮಾಡ್ತಾಯಿದ್ರು ಅವರು.
ಓಕೆ.
ನಮ್ಮ ಶಂಕರ್ನಾಗು, ಶ್ರೀನಾಥ್, ಅನಂತನಾಗ್ ಅವ್ರ ಕಡೆ ಅವರ ಕಾಲದಲ್ಲಿ ಅವರ ಜೊತೆನೇ ಮಾಡ್ತಾಯಿದ್ರು.
ಹ್ಮ್
ಮತ್ತು ಇಲ್ಲಿ ತುಳು ರಂಗಭೂಮಿಯ ಒಬ್ಬ ಉತ್ತಮ ಹಾಸ್ಯ ನಟ ಆಗಿದ್ದರು
ಹ್ಮ್
ಅವರು. ಈ ಸಿನಿಮಾದಲ್ಲಿ ನಾಟಕಗಳಲ್ಲೆಲ್ಲ ಇದ್ದಿದ್ದರಿಂದ ಅವ್ರದ್ದು ಕೆಲವು ನಾಟಕಗಳನ್ನು, ಸಿನಿಮಾಗಳನ್ನು ನೋಡ್ತಾ ಇದ್ದೆ. ಆಗ ನನಗೂ ಅವರ ಹಾಗೆ ಆಗಬೇಕು ಅಂತ ಒಂದು ಮನಸ್ಸಿತ್ತು. ಹಾಗೆ ಅದರ ಮೇಲೆ ಒಲವು ಬಂತು ನನಗೆ ಅಷ್ಟೇ.
ಒಲವು ಬಂತು. ಹಾಗಾಗಿ ನೀವು ಅಂದ್ರೆ ರಂಗಭೂಮಿ ಅಂದ್ರೆ ಒಂದು ತಂಡಕ್ಕೆ ಸೇರ್ಕೊಂಡದ್ದು ಯಾವಾಗ ಸರ್? ಒಂದು ತಂಡ ಅಂತ ಹೇಳಿ.
ತಂಡ ಅಂದರೆ ನಾನು ಇದೆಲ್ಲ ಆಗ್ತಾಯಿತ್ತು. ಆಮೇಲೆ 7th ಆದಮೇಲೆ ನಾನು ಮಾಣಿಗೆ ಬಂದೆ, ಮಾಣಿ ಹೈಸ್ಕೂಲಲ್ಲಿ.
ಹ್ಮ್
ಮಾಣಿ ಹೈಸ್ಕೂಲಿಗೆ ಬಂದ ಮೇಲೆ ಅಲ್ಲಿ ಶಾಂತರಾಮ್ ಕಲ್ಲಡ್ಕ ಅವ್ರದ್ದು
ಹೌದು.
ನನಗೆ ಪರಿಚಯ ಆಯಿತು.
ಹ್ಮ್
ಅಂದರೆ ನಾಟಕ ವೀರ ಶಿವಾಜಿ ಅಂತ ಒಂದು ನಾಟಕ ಆಯಿತು. ಅಲ್ಲಿ ಶಾಂತರಾಮ್ ಕಲ್ಲಡ್ಕ ಅವರು ನನಗೆ ಪರಿಚಯ ಆಯಿತು.
ಹ್ಮ್
ನಾನು ಶಿವಾಜಿ ಪಾತ್ರ ಮಾಡಿದ್ದೆ ಅಲ್ಲಿ.
ಎಷ್ಟನೇ ವಯಸ್ಸಲ್ಲಿ ಮಾಡಿದ್ರಿ ಸರ್?
ನಾನು ಅವಾಗ 8th,
ಹಾ, ಅಷ್ಟು ಚಿಕ್ಕ ವಯಸ್ಸಲ್ಲಿ ಆಯ್ತು.
ಹೌದು,
ಹಾ,
ಬಟ್ ಉದ್ದ ಇದ್ದೆ.
ಅದೇ ಪ್ಲಸ್ ಆಯ್ತು ನಿಮಗೆ.
ಹೌದು. ಆವಾಗ ನಾನು ಮಾಣಿಯಲ್ಲಿ ಪ್ರಿಯ ಟ್ರೇಡರ್ಸ್ನ ಮಾಲೀಕರಾದ ಸುಬ್ರಾಯ ಪಯ್ಯ ಅಂತ ಇದ್ದಾರೆ, ಅವರು ನಾಟಕ ರೈಟ್ರು ಅವ್ರದ್ದು.
ಹ್ಮ್
ಆಮೇಲೆ PG Krishna ಅಂತ ಕಡೇಶ್ವಾಲ್ಯ ಅವರ ನಾಟಕ ರೈಟ್ರು, ಮತ್ತು ಶಾಂತಣ್ಣ, ಶಾಂತರಾಮ್ ಕಲ್ಲಡ್ಕ ಅವ್ರದ್ದು ಎಲ್ಲ ನಾಟಕಗಳಲ್ಲಿ ನಾನು ಲೇಡಿ ಕ್ಯಾರೆಕ್ಟರ್.
ಹ್ಮ್ ಓಕೆ, ಈಗ ನಾವು ನೋಡಿರುವಂತದ್ದು ವಿಲನ್ ಮಾತ್ರ, ಇದೀಗ ಲೇಡಿ ಕ್ಯಾರೆಕ್ಟರ್ ಇಂದ ಶುರು ಆದದ್ದು.
ಹೌದು ಹೌದು ಹೌದು. ನಾನು ನನ್ನ ಸಾಮಾಜಿಕ ರಂಗಭೂಮಿಗೆ ನನ್ನ ಪ್ರಥಮ ಹೆಜ್ಜೆ ನಾನು ಸ್ತ್ರೀವೇಷದ ಮೂಲಕ.
ಹ್ಮ್ ಹೇಗಿತ್ತು ಸರ್ ಅದೊಂದು ಅನುಭವ?
ಸೂಪರ್.
ಸೂಪರ್.
ಆವಾಗ ನಾನೇ ಆವಾಗ ನಾಟಕಗಳೆಲ್ಲ ಹೇಗೆ ಅಂದರೆ ನಿಮಗೆ ಲೇಡಿ ಓರಿಯೆಂಟೆಡ್ ನಾಟಕ.
ಹೌದು ಹೌದು.
ಆಗಿನ ಸಿನಿಮಾಗಳು ಹಾಗೆ, ಈ ಪುಟ್ಟನ ಕಣಗಲ್ ಅವರೆಲ್ಲ ಮಾಡ್ತಾಯಿದ್ರು ನೋಡಿ.
ಹಾ ಹೌದು
ಅಲ್ಲಿ ಹೌದು, ಸ್ತ್ರೀಗೆ ಒತ್ತು ಅಲ್ಲಿ.
ಹೌದು. ಸ್ತ್ರೀಯನ್ನ ಒಂದು ಪಾತ್ರವನ್ನಾಗಿಸಿಕೊಂಡು ಅಲ್ಲಿಂದ ಕಥೆಯನ್ನ ಶುರು ಮಾಡುವಂಥದ್ದು.
ಹೌದು ಹೌದು ಹೌದು, ಅವಳ ಆಗು ಹೋಗು, ಅವಳ ಎಲ್ಲ ಮೇನ್ ಕ್ಯಾರೆಕ್ಟರ್ ಸ್ತ್ರೀಯಲ್ಲಿ
ಹ್ಮ್ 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 ಹ್ಮ್.
ಅಂಥ ಪಾತ್ರಗಳನ್ನೆಲ್ಲ ನಾನು ಮಾಡ್ತಾಯಿದ್ದೆ. ಮತ್ತು ಶಾಂತರಾಮ್ ಕಲ್ಲಡ್ಕ ಅವರು ನನಗೆ ಒಂದು ಹೆಜ್ಜೆ ಮುಂದೆ ಹೋಗಿ ಹೀರೋ
ಓಕೆ, ಇದೀಗ ಲೇಡಿಯಿಂದ ನಂತರ ಹೀರೋ ಆಗುವಂತಹ ಚಾನ್ಸಸ್.
ಹೀರೋ ಅದೇ.
ಓಕೆ.
ಆಮೇಲೆ ಮಾಣಿಯ ಯುವಕ ಮಂಡಲದಲ್ಲೆಲ್ಲ ಹೀರೋ ಆಗಿ ನಾಟಕದಲ್ಲೆಲ್ಲ ಮಾಡ್ತಾಯಿದ್ದೆ. ಆಮೇಲೆ ಇಲ್ಲಿ ಮಂಗಳೂರಿನ ದಿಗ್ಗಜ ಕಲಾವಿದರು ಅವಾಗೆಲ್ಲ, ಅವರ ಜೊತೆ ತಂಡದಲ್ಲಿ ನಮ್ಮ ದೊಡ್ಡಪ್ಪನ ಒಂದು ರೆಕಮೆಂಡ್ನಿಂದ ಆಗ ಒಂದು ಪಾತ್ರಗಳಿಗೆ ಏನೋ ಯಾರೋ ಬರಲಿಲ್ಲ, ಹಾಗಾಗಿ ಆ ಪಾತ್ರಗಳನ್ನು ಮಾಡ್ಬೋದಾ ಅಂತ ನನ್ನ ಹತ್ರ ಕೇಳಿದರು.
ಹ್ಮ್ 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 ಹ್ಮ್
ಅದು ಹೀರೋ ಪಾತ್ರ, ಅದರಲ್ಲಿ ನಾನು ಮಾಡಿದೆ.
ಹ್ಮ್
ಆಮೇಲೆ ಮಂಗಳೂರಿನ ರಂಗಭೂಮಿಗೆ ನನಗೆ ನಂಟಾಯಿತು.
ಹ್ಮ್
ಆಗಿನ ಹೆಸರಾಂತ ಕಲಾವಿದರು ಕುಮುದ ಬಾರ್ಕೂರ್ ಅವರೆಲ್ಲ ಇದ್ದರು, ವೀಣಾ ಶಕ್ತಿನಗರ್ ಅವ್ರ ಜೊತೆ ಎಲ್ಲ ಹಲವಾರು ನಾಟಕಗಳಲ್ಲಿ ಆಮೇಲೆ
ಹ್ಮ್ ಅಭಿನಯಿಸ್ತಾ.
ಅಭಿನಯಿಸಿದೆ.
ಹ್ಮ್
ಹಿಂದಿನ ರಂಗದಿಗ್ಗಜರು ಹಲವಾರು ಜನ ಇದ್ದರು, ಡೈರೆಕ್ಟರ್ಗಳು, ಅವ್ರ ಜೊತೆ ಎಲ್ಲ ಕೆಲಸ ಮಾಡಿ ಅನುಭವ ಪಡೆದುಕೊಂಡೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬರುತ್ತಾ ಆಮೇಲೆ hero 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 hero
ಅದೇ ಕುತೂಹಲ ಒಂದೇ, ಹೀರೋ ಇದ್ದವರು ವಿಲನ್ ಆಗಿ ಕನ್ವರ್ಟ್ ಆದದ್ದು ಹೇಗೆ?
ಹೀರೋ ಇದ್ದವನು ಅಂದರೆ. ಆಮೇಲೆ ನಾನು ಮಧ್ಯದಲ್ಲಿ ಬಾಂಬೆಗೆ ಹೋದೆ.
ಹ್ಮ್ ಹ್ಮ್
ಬಾಂಬೆಗೆ ಹೋಗಿ ಅಲ್ಲಿ ಕೆಲಸಕ್ಕಿದ್ದೆ. ಆಮೇಲೆ ಅದೇನೋ ನನ್ನ ಜೀವನದಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಆಯಿತು.
ಹ್ಮ್
ಆಮೇಲೆ ನಾನು ಕೆಲವು ವರ್ಷಗಳ ಕಾಲ ಒಂದು ನನ್ನ ಏನು ಜೀವನದ ಪೀಕ್ ಪೀರಿಯಡ್ ಇತ್ತ, ಆ ಜೀವನವನ್ನು ನಾನು ನನ್ನ ಕೈಯಾರೆ ಹಾಳು ಮಾಡಿಕೊಂಡೆ.
ಹ್ಮ್ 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 ಹ್ಮ್.
ಅವಾಗ ನನಗೆ ಗೊತ್ತಿರಲಿಲ್ಲ ಸಂಘದೋಷ, ಫ್ರೆಂಡ್ಶಿಪ್ಪು, ಫ್ರೆಂಡ್ಗಳಿಗಾಗಿ ಎಲ್ಲ ಮಾಡಿದ್ದು ನಾನು, ನನಗೋಸ್ಕರ ನಾನು ಏನು ಮಾಡಿಲ್ಲ.
ಹೌದು ಹೌದು. ಖಂಡಿತ.
ಗಲಾಟೆ ಆಗಿ ಎಲ್ಲ ಜೈಲು ಗೀಲ್ಗಳೆಲ್ಲ ಎಲ್ಲ ಹೋದೆ. ಆಮೇಲೆ ಗ್ಯಾಂಗ್ ವಾರ್ದೆಲ್ಲ ಪರಿಚಯ ಆಯಿತು ಜೈಲು ಒಳಗಡೆ. ಅಲ್ಲೆಲ್ಲ ಅದೆಲ್ಲ ಒಂದು ಒಂದು 10 ವರ್ಷ
ಕಾಂಟ್ರವರ್ಸಿ ಟೈಮ್, ಅದೊಂದು ಟೈಮ್.
ಅದು ನನ್ನ ಜೀವನದ ಒಂದು, ಅದೇನು ಹೇಳೋದು, ಒಂದು ದುರದೃಷ್ಟಕರ ಅಂತ ಹೇಳ್ತೀವಲ್ಲ. ಅಂದರೆ ನಮಗೆ ಯಾವಾಗ ಹೇಳಿದಾಗ ನಾವು ಬುದ್ಧಿ ಹೇಳುವವರು ಇರಲಿಲ್ಲ. ಬುದ್ಧಿ ಹೇಳಿದರೆ ನಾವು ಕೇಳುವ ಪರಿಸ್ಥಿತಿಯಲ್ಲೂ ಇರಲಿಲ್ಲ.
ಕೇಳುವ ಪರಿಸ್ಥಿತಿ.
ನಮಗೆ ಅಂದರೆ ರೌಡಿಸಮ್ ಅಂದರೆ ನಮ್ಮದು ಮದ, ಖುಷಿ. ಆ ರೌಡಿಸಮ್ನ ಒಳಗೆ ಹೋದ ಮೇಲೆ ನಮಗೆ ಗೊತ್ತಾಯಿತು ಅದೇನಿದೆ.
ಹೌದು.
ಆಮೇಲೆ ಅದನ್ನು ಬಿಟ್ಟು ಬರುವುದಕ್ಕೆ ನನಗೆ ಎಲ್ಲರೂ ಬಿಟ್ಟು ಬರುವುದಕ್ಕೆ ತುಂಬ ಕಷ್ಟಪಡ್ತಾರೆ, ಬಟ್ ನಾನು ಬಿಟ್ಟೆ. ಅದು ನನ್ನ ತಂದೆ ತಾಯಿಯ ಭಾಗ್ಯ, ನನ್ನ ಹೆಂಡತಿ ಮಕ್ಕಳ ಭಾಗ್ಯ ಇರ್ಬೋದು, ನಾನು ನಂಬಿದ ದೈವ ದೇವರುಗಳ ಭಾಗ್ಯ ಇರ್ಬೋದು.
ಅದೊಂದು ಮಾತು ಹೇಳ್ತಾರಲ್ಲ ಸರ್, ನಾವು ಬಿಟ್ರು ಅದು ಬಿಡುವುದಿಲ್ಲ ಅಂತ ಹೇಳಿ.
ಖಂಡಿತ ಬಿಡುವುದಿಲ್ಲ. ಬಟ್ ನನ್ನನ್ನು ಬಿಟ್ಟಿದೆ.
ಬಿಟ್ಟು.
ನನ್ನನ್ನು ಬಿಟ್ಟಿದೆ ಅಂದರೆ.